ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತೊಂಬತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ನನಯಂಬಂ ತೆಗೆದಚ್ಚನಂಗಜನ ತಪ್ಪೇ ನಾನು ಮಂ ತೋರಿ ಕಾಣ್ಬನಿತಂ ಮಾಡದೆ ಪದ್ಮಜಂ ಮದನಂಬೈದಂತುಟೇ ಬೇಡಂ ಈ ಬಿರದಂ ತಪ್ಪಲೆ ಕಲ್ಪಿತಂ ಪರಿಯದಾತಂಗೆಂದೂ ನಿನ್ನೀ ಮನಂ ನಿನಗಾತಂ ದೊರೆ ನೆಟ್ಟನಾದಿ ಪುರುಷಂಗೆ ಕಕ್ಕ ನೀನಾಂಚುವೈ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನನಯಂಬಂ ತೆಗೆದು ಎಚ್ಚಂ ಅಂಗಜ ಅಂಗಜನ ತಪ್ಪೇನು ಏನಾನುಮಂ ತೋರಿ ಕಾಣ್ಬನಿತಂ ಮಾಡದೆ ಪದ್ಮಜಂ ಮದ್ಮ ಮದನನಂ ಬೈದದೆ ಬೈದಂತುಟೆ ಬೇಡಂ ಈ ಬಿನದಂ ತಪ್ಪಲೆ ಕಲ್ಪಿತಂ ಪರಿಯದಾತಂಗೆಂದೂ ನಿನ್ನೀ ಮನಂ ನಿನಗಾತಂ ದೊರೆ ನೆಟ್ಟನಾದಿ ಪುರುಷಂಗೆ ಕಕ್ಕ ಏಕೆ ಅಕ್ಕ ನೀ ನಾಂಚುವೈ. ಆಕೆ ಕೇಳ್ತಾಳೆ, ನನಯಂಬಂ ತೆಗೆದಚ್ಚ ನಂಗಜ ಅಂಗಜನ, ಹೂವಿನ ಬಾಣವನ್ನು ಮನ್ಮಥನು ಪ್ರಯೋಗ ಮಾಡಿದ್ದಾನೆ, ಅಥವಾ ನಿನಗೆ ಅರಿಕೇಸರಿಯಲ್ಲಿ ಅಥವಾ ವಿಕ್ರಮಾರ್ಜುನಲ್ಲಿ ಮನಸ್ಸಾಗಿದೆ, ತಪ್ಪೇನು, ಅದರೇನು ತಪ್ಪಿದೆ? ಏನಾನುವಂ ತೋರಿ ಕಣ್ಮನಿದಂ ಮಾಡದೆ ಏನಾನು ಏನಾನೂ ಏನನ್ನಾದರೂ ತೋರಿಸಿ, ಅಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಒಂದು ಸರಿಯಾದ ಕಾರಣವನ್ನು ತೋರಿಸಿ ಕಣ್ಮನಿತಂ ಮಾಡದೆ, ಅವನಿಗೆ ಗೊತ್ತಾಗುವ ಹಾಗೆ ಕಾಣುವ ಹಾಗೆ ಮಾಡದೆ ಪದ್ಮಜಂ ಮದನನಂ ಬೈದಂತುಟೆ. ಪದ್ ಅಂದರೆ ಪದ್ಮಜ ಅಂತಂದರೆ ಬ್ರಹ್ಮ, ಬ್ರಹ್ಮ ಮತ್ತು ಮನ್ಮಥನನ್ನು ಬೈದಂತುಟೆ, ಬೈದರೆ ಏನು ಪ್ರಯೋಜನ? ಬೈದ ಅಂತುಟೆ ಅದರಿಂದ ಏನು ಉಪಯೋಗ ಇಲ್ಲ ಅಲ್ಲ. ಬೇಡಮೀ ಬಿನದಂ, ಹಾಗಾದ್ರೆ ಈ ವಿನೋದ ಈ ಹಾಸ್ಯ ಬೇಡ. ತಪ್ಪಲೆ ಕಲ್ಪಿತಂ, ಇದು ತಪ್ಪಲ್ಲವೇ? ತಪ್ಪಲೆ ಅಂದರೆ ತಪ್ಪಲ್ಲವೇ? ಕಲ್ಪಿತಂ, ಹೀಗೆ ಹೀಗೆ ಕಲ್ಪಿಸಿಕೊಂಡ್ರೆ ಅದು ತಪ್ಪಾಗುವುದಿಲ್ಲವೇ? ಪರಿಯಂದ ಪರಿಯದಾತಂಗೆಂದು ನಿನ್ನೀ ಮನಂ, ನಿನ್ನ ಮನಸ್ಸು ಆತನಿಂದ ಚಂಚಲ, ಆತನಿಂದ ಹೊರಗಡೆ ಹೋಗಲಾರದು ಅಥವಾ ಆತನನ್ನು ಬಿಟ್ಟು ಹರಿಯದು ಪರಿಯದು. ನಿನ್ನೀ ಮನಂ ನಿನಗಾತಂ ದೊರೆ, ನಿನಗೆ ಆತನೇ ಸಮದೊರೆಯಾದವನು, ಸರಿಯಾದವನು. ಹಾಗೆ ನೆಟ್ಟನಾದಿ ಪುರುಷಂಗೆ ಆತ ಆದಿಪುರುಷ. ಏಕಕ್ಕ ನಿನ್ ನಾಂಚುವೈ, ನೀನು ನಾಚುವುದಕ್ಕೆ ಆದರೂ ಇಲ್ಲಿ ಏನಿದೆ ಎಂದು ಆಕೆಯನ್ನು ಅಂದರೆ ಸುಭದ್ರೆಯನ್ನು ದಾಸಿ ಒಡಂಬಡಿಸ್ತಾಳೆ.